ಸತ್ರು ಅನ್ನುವಂತಹ ಭಾಷೆಯನ್ನ ಬಳಸ್ತಾ ಇದ್ದಾನೆ. ಆದ್ರೆ ನಾಳೆ ಬಪ್ಪುದು ನಮಗೆ ಇಂದೇ ಬರಲಿ, ಇಂದು ಬಪ್ಪುದು ನಮಗೆ ಈಗಲೇ ಬರಲಿ. ಜಾತಸ್ಯ ಮರಣಂ ಧ್ರುವಂ ಅಂತೇಳ್ಬಿಟ್ಟು ಗುರು ಬ ಇದನ್ನ ಅವರ ಬ ನಮ್ಮ ಗುರು ಬಸವಣ್ಣನವರು ಹೇಳ್ತಾರೆ. ಅಂತವರು ಇದು ಹೇಡಿಗಳಂತೆ ಹೋಗಿ ಹೊಳೆ ಹಾರ್ಲಿಕ್ಕೆ ಸಾಧ್ಯ ಉಂಟಾ? ನೀಲಾಂಬಿಕಾ ತಾಯಿಯವರು ಹೇಳ್ತಾರೆ ಬಯಲಿನಲ್ಲಿ ಬಯಲಾದ್ರು ಅಂತೇಳಿ. ಅದೇ ರೀತಿ ಬಸವಣ್ಣನವರು ಹೇಳ್ತಾರೆ ಸೃಷ್ಟಿಕರ್ತ ಪರಮಾತ್ಮ ತನಗೆ ಬೇಕೆಂದು ಎತ್ತಿಕೊಂಡ ಅಂತೇಳಿ. ಹೀಗೆ ಹಲವಾರು ವಚನಗಳು ಈ ಜಗತ್ತಿನಲ್ಲಿ ಸಾಕ್ಷಿ ಇರುವಂತಹ ಸಂದರ್ಭದಲ್ಲಿ ಈ ಯತ್ನಾಳನಿಗೆ ಮಾತ್ರ ಹೊಳೆ ಹಾರಿದ್ದು ಕಂಡು ಬಂತ. ಅದಕ್ಕಾಗಿ ನಾನು ಮೊನ್ನೆ ತಾ ಮೊನ್ನೆ ತಾನೇ ಹೇಳಿದ್ದೇನೆ, ಯಾವತ್ತು ನೀನು ಬಸವಣ್ಣನವರನ್ನ ಹೊಳೆ ಹಾರಿಸಿದೋ ಅವತ್ತು ನೀನು ಲಿಂಗಾಯತ ಧರ್ಮದಲ್ಲಿ ಸತ್ತಿ ಅಂತೇಳಿ ನಾನು ಘೋಷಣೆಯನ್ನು ಮಾಡಿದ್ದೇನೆ. ಆತ ಸತ್ತು ಹೋದ. ಅದಕ್ಕಾಗಿ ಆ ಯತ್ನಾಳನನ್ನ ಲಿಂಗಾಯತ ಧರ್ಮದಿಂದ ನಿಜವಾಗ್ಲೂ ಶ್ರೀಕಾಂತ್ ಸ್ವಾಮಿ ಅವ್ರು ಹೇಳ್ದಂಗೆ ಅವನಿಗೆ ವಜಾ ಮಾಡ್ಬೇಕು, ಹೊರಗಡೆ ಹಾಕ್ಬೇಕು ಅವನಿಗೆ, ಅದಕ್ಕೆ ಉಚ್ಚಾಟನೆ ಮಾಡ್ಬೇಕು ಅವನ್ನ. ಅವನ್ ಲಿಂಗಾಯತ ಅಂತ ಹೇಳ್ಕೊಳ್ಳಿಕ್ಕೆ ನಾಲಾಯಕ ಅವನು. ಅದಕ್ಕಾಗಿ.